ಅಲ್ಲ, ಸುಳ್ಳಿನ ಹೊಡೆದ್ಬಿಟ್ಟೈತೆ ನೋಡ್ರಿ ಇದು.
ಹ್ಞೂ ಹ್ಞೂ
ಹ್ಞೂ ಇದು ಮತ್ತೆ ಈಗ ಯಾವಾಗ ಬಿದ್ದೈತಿ ಇದೀಗ?
ನೀನು ಬಿದ್ದೈತಿ.
ಹ್ಞೂ
ಬೆಟ್ ಬೆಟ್ ತೋರಿಸ್ರಿ.
ನಿನ್ನ ನಿನ್ನ ನಿನ್ನ
ಹ್ಞೂ
ಹ್ಞೂ ಬೆಟ್ ತೋರಿಸ್ರಿ.
ಹ್ಞೂ
ಇದೇನು ಸರ್ ಇದು?
ರೆಡ್ ಮೈಟ್ಸಿಗೆ ಈಗ ಅಡಿಕೆ ಹಳ್ಳು ಉದ್ರಾತೈತಿ ಅಂತ ಇವ್ರಿಗೆ ಮೇಲೆ ಅನ್ನಿಸುತ್ತೆ.
ಹಾಂ ಹಾಂ
ಇಷ್ಟು ಹೈಟ್ ಗಿಡದಾಗ ಅವ್ರು ರೆಡ್ ಮೈಟ್ಸ್ ಯಾರು ಗೆಸ್ ಮಾಡೋಕ್ಕಾಗಲ್ಲ. ಆರು ವರ್ಷದ ಮೇಲಿನ ಗಿಡಕ್ಕೆ ರೆಡ್ ಮೈಟ್ಸ್ ಬರೋದು ರೇರು.
ಹೌದು.
ಆದರೆ ಈ ವರ್ಷದ ಟೆಂಪ್ರೇಚರ್ಗೆ ಎಲ್ಲೂ ನಿಮ್ಗೆ ರೆಡ್ ಮೈಟ್ಸ್ ಬಂದಿಲ್ಲ ಅನ್ನಂಗಿಲ್ಲ.
ಹಾಂ ಹಾಂ
ಎಲ್ಲ ಕಡೆಯೂ ರೆಡ್ ಮೈಟ್ಸ್ ಅಟ್ಯಾಕ್ ಆಗೈತಿ.
ಹಾಂ
ರೆಡ್ ಮೈಟ್ಸ್ನಿಂದ ಅಡಿಕೆ ಹರಳುಗಳು ಉದುರಾತವು. ಆದ್ರೆ ನಾವು ನೀರು ನೀರು ಕಡಿಮೆ ಆಗಿ ಅಂತ ನಾವು ತಿಳ್ಕೊಂತೀವಿ.
ಹಾಂ ರೆಡ್ ಮೈಟ್ಸ್ ಹೌದು.
ರೆಡ್ ಮೈಟ್ಸಿಗೆ ಸ್ಪ್ರೇ ತೊಗೊಳ್ಳೇಬೇಕಿದು.
ನೀರು ಕಡಿಮೆನೇ ಆಗಿಲ್ಲ ಇಲ್ಲಿ ನಮ್ಮ ತೋಟಕ್ಕೆಲ್ಲ.
ಅಲ್ಲಲ್ಲ, ಕೆಲವೊಬ್ರದ್ದು ಏನು ಅಭಿಪ್ರಾಯ, ನೀರು ಕಡಿಮೆ ನೀರು ಕೊಡೋದು ಅಂತ.
ಹ್ಞೂ ಹ್ಞೂ
ಹಾಂ, ನೀರು ಕಡಿಮೆ ಆಗಿಲ್ಲ ಅದು ಬೇರೆ ವಿಚಾರ. ಆದರೆ ಹ್ಯುಮಿಡಿಟಿ ಕ್ರಿಯೇಟ್ ಆಗಿ ರೆಡ್ ಮೈಟ್ಸ್ ಏನೈತಿ ಈ ವಾತಾವರಣಕ್ಕೆ ಬಂದತ್ತಲ್ಲ. ಈಗೂ ನಾವು ಓಡಾಡತ್ತೀವಿ, ಸೆಕೆ ಐತಲ್ಲ, ಹ್ಯುಮಿಡಿಟಿ ಕ್ರಿಯೇಷನ್ ಇರ್ತೈತಲ್ಲ.
ಹ್ಞೂ ಹ್ಞೂ
ನೀವು ಇದನ್ನು ಉಮ್ಮರ್ ಮಳೆ ಬರ್ತೈತಿ ಅಂತ ಹೆಂಗೆ ಅಂತಿರಲ್ಲ, ಆ ಟೈಪ್ ಇದಕ್ಕೆ ರೆಡ್ ಮೈಟ್ಸ್ ಇದು.
ಹ್ಞೂ ಹ್ಞೂ
ನೋಡಿರಿ, ಇದು ಗಿಡ ಯಾವಾಗ ನೀನು ಬಿದ್ದೈತಲ್ಲ, ಇದು ತೋರಿಸಿ ಬಸಂತಣ್ಣವ್ರ ಗಿಡ ಬಿದ್ದಿರೋದು ಇದು.
ಹ್ಞೂ
ನಿನ್ನೆ ಬಿದ್ದಿರೋ ಗಿಡ ಅಂದ್ರೆ ಹೈಟ್ ಈಗ ಎಷ್ಟು, ಎಂಟನೇ ವರ್ಷದ್ದಲ್ಲ ತೋಟ?
ಹ್ಞೂ
ಹಾಂ ಹಾಂ ಒಂಬತ್ತನೇ ವರ್ಷದ ತೋಟ.
ಒಂಬತ್ತನೇ ವರ್ಷ ಸರ್.
ಒಂಬತ್ತು ವರ್ಷದ ತೋಟಕ್ಕೂ ರೆಡ್ ಮೈಟ್ಸ್ ಈ ವರ್ಷ ಅಟ್ಯಾಕ್ ಆಗೈತಿ.
ಹ್ಞೂ
ಹಾಂ, ಈಗ ಇದನ್ನು ನೀವು ಬೀಳದೇ ಇದ್ದರೆ ಈ ರೆಡ್ ಮೈಟ್ಸ್ ನೀವು ಗಿಡದಾಗ ಮೇಲಂತೂ ಹೋಗಿ ನೋಡೋಕ್ಕಾಗಲ್ಲ.
ಹ್ಞೂ.
Okay sir.